ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ದಿನ ಓದಿದ ಆಡಿಸಿದಳೆಶೋದ ಎನ್ನುವ ಅಧ್ಯಾಯದ ಮುಂದುವರಿದ ಭಾಗ ಈಗ ಓದಿ ಹೇಳುತ್ತೇನೆ. ಅಘೋರಮಣಿಗೆ ಬಾಲಗೋಪಾಲನ ಸಾಕ್ಷಾತ್ಕಾರವಾದ ದೃಶ್ಯದ ಘಟನೆಯನ್ನು ಅವಳ ಮಾತಿನಿಂದಲೇ ಈಗ ತಿಳಿಯೋಣ. ಇದ್ದಕ್ಕಿದ್ದಂತೆ ಶ್ರೀರಾಮಕೃಷ್ಣರು ಬಂದುಬಿಟ್ಟಿದ್ದಾರೆ. ನನ್ನ ಎಡಗಡೆ ಸನಿಹದಲ್ಲೇ ಕುಳಿತಿದ್ದಾರೆ. ಇದೇನು ಭ್ರಮೆಯೋ ಎಂದುಕೊಂಡರೆ ಇಲ್ಲ, ಜೀವಂತವಾಗಿ ಸ್ಪಷ್ಟ ರೂಪದಲ್ಲಿ ಕಾಣಿಸುತ್ತಿದ್ದಾರೆ. ಅವರ ಬಲಗೈ ಸ್ವಲ್ಪ ಮೇಲೆತ್ತಿಕೊಂಡಿದೆ, ಏನನ್ನೋ ಹಿಡಿದುಕೊಂಡಂತಿದೆ. ನಾನು ಅವರನ್ನು ದಕ್ಷಿಣೇಶ್ವರದಲ್ಲಿ ಹಲವಾರು ಬಾರಿ ಕಂಡಿರುವಂತೆಯೇ ಇದ್ದಾರೆ. ನಾನು ತಬ್ಬಿಬ್ಬಾದೆ. ಇದೇನಿದು, ಈ ಹೊತ್ತಿನಲ್ಲಿ ಇವರು ಇಲ್ಲಿಗೆ ಎಲ್ಲಿಂದ ಬಂದರು, ಹೇಗೆ ಬಂದರು ಎಂದು ಆಲೋಚಿಸಿದೆ. ಏನೂ ತೋಚಲಿಲ್ಲ. ಮತ್ತೆ ನೋಡುತ್ತೇನೆ, ಶ್ರೀರಾಮಕೃಷ್ಣರು ನಸು ನಗುತ್ತಿದ್ದಾರೆ. ನಾನು ಸ್ವಲ್ಪ ಧೈರ್ಯ ತೆಗೆದುಕೊಂಡು ಇದು ನಿಜವೋ ಸುಳ್ಳೋ ಎಂದು ಪರೀಕ್ಷಿಸಲು ನನ್ನ ಎಡಗೈಯಿಂದ ಆ ಮೂರ್ತಿಯ ಎಡಗೈಯನ್ನು ಹಿಡಿದುಕೊಂಡೆ. ಅಷ್ಟರಲ್ಲಿ ಆ ರೂಪ ಅದೆಲ್ಲಿಯೋ ಮಾಯವಾಯಿತು. ಅದರೊಳಗಿಂದ ಸುಮಾರು ಹತ್ತು ತಿಂಗಳ ದಿವ್ಯ ಬಾಲಗೋಪಾಲ ಪ್ರತ್ಯಕ್ಷನಾದ. ಅಂಬೆಗಾಲಿಕ್ಕುತ್ತಾ ಮುಂದೆ ಬಂದು ತಲೆ ಎತ್ತಿ ಬಿರಿದ ಕಂಗಳಿಂದ ನನ್ನನ್ನು ದಿಟ್ಟಿಸಿದ. ಆಹಾ, ಅದೆಂಥ ರೂಪ, ಅದೆಂಥ ನೋಟ! ಹಾಗೆಯೇ ನೋಡುತ್ತಾ ನನ್ನ ಬಲಗೈಯನ್ನು ಮೇಲೆತ್ತಿ ಅಮೃತ ಸೂಸುವ ದನಿಯಲ್ಲಿ ಅಮ್ಮ ಬೆಣ್ಣೆ ಕೊಡಮ್ಮ ಅಂತ ಕೇಳಿದ. ಆ ಕಂದನನ್ನು ನೋಡುತ್ತಿದ್ದಂತೆಯೇ ನನಗೆ ಬಾಹ್ಯ ಪ್ರಜ್ಞೆ ತಪ್ಪಿ ಹೋಗುವಂತಾಯಿತು. ಆನಂದೋದ್ರೇಕದಿಂದ ಕಿಟಾರನೆ ಕಿರುಚಿಬಿಟ್ಟೆ. ಕಣ್ಣೀರು ಧಾರೆಯಾಗಿ ಹರಿಯಿತು. ಸದ್ಯ ಸನಿಹದಲ್ಲಿ ಯಾರೂ ಇರಲಿಲ್ಲ. ಇದ್ದಿದ್ದರೆ ಏನೋ ಅನಾಹುತವಾಗಿದೆ ಎಂದು ಎಲ್ಲರೂ ಖಂಡಿತ ಓಡಿ ಬರುತ್ತಿದ್ದರು. ಅಳುತ್ತಳುತ್ತಲೇ ನಾನು ಆ ದೇವ ಶಿಶುವಿಗೆ ಹೇಳಿದೆ, ಕಂದ, ನಾನೊಬ್ಬ ಬಡ ಹೆಂಗಸು, ನಿನಗೆ ಬೆಣ್ಣೆ ಹಾಲು ಕೆನೆಯನ್ನೆಲ್ಲ ಎಲ್ಲಿಂದ ತರಲಪ್ಪ? ಆದರೆ ಗೋಪಾಲ ಬಿಡಬೇಕಲ್ಲ. ಹ್ಞೂ, ಏನಾದರೂ ಕೊಡು ಅಂತ ಹಠ ಮಾಡಿದ. ನಾನಿನ್ನೇನು ಮಾಡಲಿ? ಕಣ್ಣೀರು ಸುರಿಸುತ್ತಲೇ ಮೇಲೆದ್ದೆ. ತೂಗು ಹಾಕಿದ್ದ ಮಡಕೆಯಿಂದ ಒಣಗಿ ಹೋಗಿದ್ದ ಒಂದು ತೆಂಗಿನ ಉಂಡೆಯನ್ನು ತೆಗೆದು ಅವನ ಪುಟ್ಟ ಕೈಗಿಟ್ಟು, ಅಪ್ಪ ಗೋಪಾಲ, ಇಕೋ, ಆದರೆ ನಿನಗೆ ಈ ಹಾಳು ತಿನಿಸನ್ನು ಕೊಟ್ಟಿದ್ದೇನೆ ಅಂತ ನನಗೂ ಇಂಥ ಫಲವನ್ನೇ ಕೊಟ್ಟು ಬಿಡಬೇಡ ಅಂತ ಹೇಳಿದೆ. ಇದೆಲ್ಲ ಸರಿಯೇ, ಈಗ ನಾನು ಜಪ ಮಾಡುವುದು ಬೇಡವೇ? ಆದರೆ ಇನ್ನೆಲ್ಲಿಯ ಜಪ? ಗೋಪಾಲ ದುಡುದುಡನೆ ಬಂದು ನನ್ನ ಮಡಿಲೇರಿ ಕುಳಿತುಬಿಟ್ಟ. ಜಪಮಾಲೆಯನ್ನು ಕೈಯಿಂದ ಕಿತ್ತುಕೊಂಡ. ನನ್ನ ಹೆಗಲೇರಿದ, ಮತ್ತೆ ಇಳಿದ. ಕೋಣೆಯ ತುಂಬೆಲ್ಲ ಅಂಬೆಗಾಲಿಕ್ಕುತ್ತಾ ಸುತ್ತಾಡಿದ. ಹೀಗೆ ಒಂದು ನಿಮಿಷವೂ ನಿಲ್ಲದೆ ಸಾಗಿತ್ತು ಅವನ ತುಂಟಾಟ.
ಸ್ವಲ್ಪ ಬೆಳಕು ಹರಿಯುವುದನ್ನೇ ಕಾದಿದ್ದು ಅವನನ್ನೆತ್ತಿ ಎದೆಗವಚಿಕೊಂಡು ಹುಚ್ಚಿಯಂತೆ ಓಡಿದೆ ದಕ್ಷಿಣೇಶ್ವರಕ್ಕೆ. ಅವನ ಕೆಂಪಾದ ಪುಟ್ಟ ಪುಟ್ಟ ಪಾದಗಳು ನನ್ನೆದೆಯ ಮೇಲೆ ತೂಗಾಡುತ್ತಿದ್ದುದನ್ನು ದಾರಿಯುದ್ದಕ್ಕೂ ಸ್ಪಷ್ಟವಾಗಿ ನೋಡುತ್ತಿದ್ದೆ. ನನ್ನ ಜೀವಮಾನದ ಇಷ್ಟಾರ್ಥವನ್ನು ಹೀಗೆ ಹಠಾತ್ತಾಗಿ ಸಿದ್ಧಿಸಿಕೊಂಡ ಅಘೋರಮಣಿಗೆ ಆನಂದಾತಿಶಯದಿಂದ ಹುಚ್ಚೇ ಹಿಡಿದಂತಾದುದರಲ್ಲಿ ಆಶ್ಚರ್ಯವೇನು? ತನ್ನ ಮಗುವನ್ನೆತ್ತಿಕೊಂಡು ಸುಮಾರು ಮೂರು ಮೈಲಿ ದೂರವನ್ನು ಹೆಚ್ಚು ಕಡಿಮೆ ಓಡುತ್ತಲೇ ಕ್ರಮಿಸಿದಳು. ಅವಳು ದಕ್ಷಿಣೇಶ್ವರಕ್ಕೆ ಬಂದಾಗ ಅಲ್ಲಿ ನಡೆದ ಅತ್ಯಪೂರ್ವ ಘಟನೆಗೆ ಸಾಕ್ಷಿಯಾಗಿದ್ದ ಇನ್ನೊಬ್ಬ ಭಕ್ತೆ ಗೋಲಾಪ್ಮ ಅದನ್ನು ಬಣ್ಣಿಸುತ್ತಾಳೆ. ಬೆಳಿಗ್ಗೆ ಏಳೂವರೆ ಗಂಟೆಯ ಸಮಯ. ನಾನು ಶ್ರೀರಾಮಕೃಷ್ಣರ ಕೋಣೆಯನ್ನು ಗುಡಿಸಿ ಸ್ವಚ್ಛ ಮಾಡುತ್ತಿದ್ದೆ. ಆಗ ಯಾರೋ ಗೋಪಾಲ ಗೋಪಾಲ ಎಂದು ಕೂಗುತ್ತಾ ಬರುತ್ತಿರುವ ಶಬ್ದ ಕೇಳಿಸಿತು. ಕಂಠಸ್ವರ ಪರಿಚಿತವಾದದ್ದೇ. ಕ್ರಮೇಣ ಆ ಶಬ್ದ ಇನ್ನಷ್ಟು ಹತ್ತಿರಕ್ಕೆ ಬಂತು. ನೋಡುತ್ತೇನೆ, ಗೋಪಾಲೇರ್ಮ ಒಳ್ಳೆ ಹುಚ್ಚಿಯ ಹಾಗೆ ದಾಪುಕಾಲು ಹಾಕಿಕೊಂಡು ಬರುತ್ತಿದ್ದಾಳೆ. ದೃಷ್ಟಿ ಊರ್ಧ್ವಮುಖವಾಗಿದೆ. ಉಟ್ಟ ಸೀರೆಯ ಅಂಚು ನೆಲಗುಡಿಸುತ್ತಿದೆ. ಅವಳಿಗೆ ಮಾತ್ರ ಅದಾವುದರ ಕಡೆಗೂ ಗಮನವೇ ಇಲ್ಲ. ಅವಳ ಈ ಆ ಅವಸ್ಥೆಯನ್ನು ಕಂಡು ನಾನು ಸ್ತಂಭಿತಳಾಗಿಬಿಟ್ಟೆ. ಆಗ ಅದಕ್ಕಿಂತ ಆಶ್ಚರ್ಯಕರವಾದ ಮತ್ತೊಂದು ಘಟನೆ ನಡೆಯಿತು. ವಾತ್ಸಲ್ಯ ಭಾವದಿಂದ ಭರಿತಳಾಗಿದ್ದ ಅಘೋರಮಣಿಯನ್ನು ಕಂಡ ಕೂಡಲೇ ಶ್ರೀರಾಮಕೃಷ್ಣರಿಗೆ ಆಕೆಯ ಮನಸ್ಥಿತಿಯ ಅರಿವಾಯಿತು ಮತ್ತು ಅವರೊಳಗೆ ಶಿಶುಭಾವದ ಉದ್ದೀಪನವಾಯಿತು. ಭಾವ ಸಾಮ್ರಾಜ್ಯದ ಚಕ್ರವರ್ತಿಯಲ್ಲವೇ ಅವರು? ಅವರು ಗೋಪಾಲ ಭಾವ ತಳೆದರೆಂದರೆ ಗೋಪಾಲನೇ ಆದರೆಂದರ್ಥ. ಶಿವು ಶಿಶುಭಾವೋದ್ದೀಪ್ತರಾದ ಶ್ರೀರಾಮಕೃಷ್ಣರು ಅರ್ಧ ಬಾಹ್ಯಪ್ರಜ್ಞೆಯ ಸ್ಥಿತಿಯಲ್ಲಿ ಕುಳಿತಲ್ಲಿಂದ ಮೇಲೆದ್ದು ವಿಸ್ಮಯ ಭರಿತಳಾಗಿದ್ದ ಗೋಲಾಪ್ಮಾಳ ಬೆನ್ನ ಮೇಲೆ ಕುಳಿತರು ಮತ್ತು ಮರುಗಳಿಗೆಯೇ ಅಲ್ಲಿಂದಲೂ ಎದ್ದು ಅಘೋರಮಣಿಯ ಮಡಿಲಲ್ಲಿ ಕುಳಿತರು. ಮುಂದಾದ ವಿಸ್ಮಯವನ್ನು ಮತ್ತೆ ಗೋಲಾಪ್ಮ ಬಣ್ಣಿಸುತ್ತಾಳೆ. ಶ್ರೀರಾಮಕೃಷ್ಣರು ಬಾಲಭಾವವನ್ನು ತಾಳಿ ತನ್ನ ಮಡಿಲಲ್ಲಿ ಕುಳಿತಾಗ ಆಕೆ ಆನಂದಾಶ್ರುವನ್ನು ಕರೆಯುತ್ತಾ ತಾನು ತಂದಿದ್ದ ಹಾಲು ಕೆನೆ, ಬೆಣ್ಣೆ, ಇಂಗಿಸಿದ ಹಾಲು ಇವನ್ನೆಲ್ಲ ಅವರಿಗೆ ಕೈಯಾರೆ ತಿನ್ನಿಸತೊಡಗಿದಳು. ಅವರೂ ಪುಟ್ಟ ಹಸುಳೆಯಂತೆ ಅವನ್ನು ಸಂತಸದಿಂದ ಸ್ವೀಕರಿಸಿದರು. ಆ ದೃಶ್ಯವನ್ನು ಕಂಡು ನಾನು ಆಶ್ಚರ್ಯಾಘಾತಗೊಂಡು ಮರವಡಿಸಿ ಹೋದೆ. ಶ್ರೀರಾಮಕೃಷ್ಣರು ಭಾವಸ್ಥಿತಿಯಲ್ಲಿದ್ದಾಗ ಸ್ತ್ರೀಯರನ್ನು ಮುಟ್ಟಿದ್ದನ್ನು ನಾನೆಂದೂ ಕಂಡಿರಲಿಲ್ಲ. ಬಹಳ ಹಿಂದೆ ಕೆಲವೊಮ್ಮೆ ಭೈರವಿ ಬ್ರಾಹ್ಮಣಿ ಯಶೋಧ ಭಾವದಿಂದ ಆವೇಶಗೊಂಡಾಗ ಅವರು ಆಕೆಯ ಮಡಿಲೇರಿ ಕುಳಿತುಕೊಳ್ಳುತ್ತಿದ್ದರು ಎಂಬ ವಿಷಯವನ್ನು ನಾನು ಕೇಳಿ ತಿಳಿದಿದ್ದೆ.
ಅಂಥದೊಂದು ದೃಶ್ಯವನ್ನು ಕಣ್ಣಾರೆ ಕಂಡೆನೆಂದು ನಾನೆಂದೂ ಎಣಿಸಿರಲಿಲ್ಲ. ಗೋಪಾಲೇರ್ ಮಾಳ ಆ ಅವಸ್ಥೆಯನ್ನೂ ಶ್ರೀರಾಮಕೃಷ್ಣರ ಆ ಭಾವವನ್ನೂ ಕಂಡು ನನಗೆ ನಿಜಕ್ಕೂ ಮೈಯೆಲ್ಲ ಜೋಮು ಹಿಡಿದಂತಾಗಿಬಿಟ್ಟಿತು. ಸ್ವಲ್ಪ ಹೊತ್ತಿನಲ್ಲೇ ಶ್ರೀರಾಮಕೃಷ್ಣರ ಭಾವವಿಳಿಯಿತು. ಅವರು ಮತ್ತೆ ಸಹಜ ಸ್ಥಿತಿಯಲ್ಲಿ ತಮ್ಮ ಮಂಚದ ಮೇಲೆ ಕುಳಿತುಕೊಂಡರು. ಆದರೆ ಗೋಪಾಲೇರ್ ಮಾಳ ಭಾವ ಮಾತ್ರ ಇಳಿಯಲೇ ಒಲ್ಲದು. ಜೀವಂತ ಗೋಪಾಲನನ್ನು ನಿರಂತರವಾಗಿ ಕಣ್ಣಾರೆ ಕಾಣುತ್ತಾ ಆಕೆಯ ಆನಂದಕ್ಕೆ ಮಿತಿಯೇ ಇಲ್ಲದಂತಾಗಿತ್ತು. ಬ್ರಹ್ಮ ಕುಣಿಯುತ್ತಾನೆ, ವಿಷ್ಣು ಕುಣಿಯುತ್ತಾನೆ ಎಂದೆಲ್ಲ ಗಟ್ಟಿಯಾಗಿ ಹಾಡುತ್ತಾ ಹುಚ್ಚಿಯ ಹಾಗೆ ಕೋಣೆಯಲ್ಲೆಲ್ಲ ಕುಣಿದಳು. ಅದನ್ನು ಕಂಡು ಶ್ರೀರಾಮಕೃಷ್ಣರು ಹೇಳಿದರು, ನೋಡು ನೋಡು, ಅವಳು ಆನೋನ್ಮತ್ತಳಾಗಿ ಬಿಟ್ಟಿದ್ದಾಳೆ. ಅವಳ ಮನಸ್ಸೀಗ ಗೋಪಾಲಲೋಕದಲ್ಲಿ ವಿಹರಿಸುತ್ತಿದೆ ಎಂದು. ಹೌದು, ಅವಳ ಮನಸ್ಸು ಸುಲಭವಾಗಿ ಸಹಜ ಸ್ಥಿತಿಗೆ ಮರಳಲು ಸಾಧ್ಯವೇ ಇರಲಿಲ್ಲ. ಏಕೆಂದರೆ ಬಾಲಗೋಪಾಲನನ್ನು ತನ್ನ ಭಾವಲೋಕದಲ್ಲಿ ಅವಳಿನ್ನೂ ಕಾಣುತ್ತಿದ್ದಾಳೆ. ಆತ ಜೀವಂತ ರೂಪದಿಂದ ಲೀಲೆಯಾಡುತ್ತಿರುವುದನ್ನು ತನ್ನ ಬಗೆಗಣ್ಣಿನಿಂದ ಸ್ಪಷ್ಟವಾಗಿ ನೋಡುತ್ತಿದ್ದಾಳೆ. ಆ ಅನುಭವದ ಉತ್ಕಟತೆಯನ್ನು ತಾಳಲಾರದೆ ಆಕೆ ಶ್ರೀರಾಮಕೃಷ್ಣರ ಬಳಿ ಗಟ್ಟಿಯಾಗಿ ಹೇಳುತ್ತಾಳೆ, ಇಕೋ ಇಲ್ಲಿ ನೋಡು, ಗೋಪಾಲ ನಮ್ಮ ನಡುವೆಯೇ ಆಟವಾಡುತ್ತಿದ್ದಾನೆ. ಇಲ್ಲಿ ನನ್ನ ಮಡಲೇರಿ ಕುಳಿತಿದ್ದಾನೆ. ಹಾ ನೋಡು, ಅವನು ನಿನ್ನೊಳಗೆ ಪ್ರವೇಶಿಸಿದ, ಮತ್ತೆ ಹೊರಗೆ ಬಂದ. ಬಾಪ್ಪ ಬಾ ಮಗು, ಈ ನಿನ್ನ ದೀನ ತಾಯಿಯ ಮಡಿಲಿಗೆ ಬಾರೋ. ಚಪಲಚರಣನಾದ ಗೋಪಾಲ ಒಂದು ಕ್ಷಣವೂ ಕುಳಿತಲ್ಲಿ ಕುಳಿತಿರದೆ ಅತ್ತಿಂದಿತ್ತ ಕುಪ್ಪಳಿಸುತ್ತಾನೆ. ಈಗ ಇಲ್ಲಿದ್ದರೆ ಇನ್ನೊಂದು ಗಳಿಗೆಗೆ ಅಗೋ ಅಲ್ಲಿ. ಒಮ್ಮೆ ಬಾಲರೂಪದಲ್ಲಿ ನಲಿದರೆ ಮತ್ತೊಮ್ಮೆ ರಾಮಕೃಷ್ಣ ರೂಪದಲ್ಲಿ ಲೀನನಾಗುತ್ತಾನೆ. ಈ ಲೀಲೆಯನ್ನೆಲ್ಲ ನೋಡುತ್ತಾ ವೃದ್ಧೆ ಅಘೋರಮಣಿಯ ಎದೆಯಲ್ಲಿ ಭಾವಸಾಗರದ ಅಲೆಗಳು ಭೋರ್ಗರೆದು ಬಡಿಯುತ್ತಿವೆ. ಆನಂದ, ಧನ್ಯತೆ. ಅವಳೀಗ ಅವಳಾಗಿಲ್ಲ. ಅವಳ ಭಾವೋತ್ಕಟತೆಯನ್ನು ಕಂಡು ಶ್ರೀರಾಮಕೃಷ್ಣರು ನಸುನಕ್ಕರು. ಹೆತ್ತಮ್ಮನೊಂದಿಗೆ ಮಗು ವರ್ತಿಸುವಂತೆ ಆಕೆಯ ಮೈ ದಡವಿದರು. ಕೋಣೆಯಲ್ಲಿದ್ದ ತಿ ಸವಿತಿನಿಸುಗಳನ್ನೆಲ್ಲ ತಂದು ತಾವೇ ಅವಳ ಬಾಯಿಗಿಟ್ಟು ತಿನ್ನಿಸುತ್ತಾ ಅವಳನ್ನು ಸಾಂತ್ವನಗೊಳಿಸುವ ಪ್ರಯತ್ನ ಮಾಡಿದರು. ಅವುಗಳನ್ನು ತಿನ್ನುತ್ತಾ ವೃದ್ಧ ಬ್ರಾಹ್ಮಣಿ ಭಾವದ ಮತ್ತಿನಲ್ಲಿ ನುಡಿದಳು, ಅಪ್ಪ ಗೋಪಾಲ, ಈ ನಿನ್ನ ಬಡತಾಯಿ ಇಷ್ಟು ದಿನ ನಡೆಸಿದ ಸಂಕಷ್ಟದ ಜೀವನವನ್ನು ಕಂಡು ಮರುಗಿ ಈಗ ಇವಳಿಗೆ ಇಷ್ಟೆಲ್ಲ ಉಪಚಾರ ಮಾಡುತ್ತಿದ್ದೀಯಾ? ಅಂದಿನಿಂದ ಅವಳು ಗೋಪಾಲೇರ್ಮ, ಗೋಪಾಲನ ತಾಯಿಯೇ ಆದಳು. ಶ್ರೀರಾಮಕೃಷ್ಣರೂ ಅವಳನ್ನು ಆ ಹೆಸರಿನಿಂದಲೇ ಕರೆದರು. ಅದಕ್ಕೆ ಮುನ್ನ ಜನರು ಅವಳನ್ನು ಕಾಮಾರ್ಹಾಟಿಯ ಬ್ರಾಹ್ಮಣಿ ಎನ್ನುತ್ತಿದ್ದರು. ಆದರೆ ಈ ಘಟನೆಯ ನಂತರ ಅವಳಿಗೆ ಗೋಪಾಲೇರ್ ಮಾ ಎಂಬ ಹೆಸರೇ ರೂಢಿಗೆ ಬಂದಿತು.
ಶ್ರೀರಾಮಕೃಷ್ಣರು ಅಂದು ಸಂಜೆಯವರೆಗೂ ಅವಳನ್ನು ತಮ್ಮಲ್ಲಿಯೇ ಉಳಿಸಿಕೊಂಡು ಉಪಚರಿಸಿ ಶಾಂತಗೊಳಿಸಿ ಬೀಳ್ಕೊಟ್ಟರು. ಅವಳು ಅಲ್ಲಿಂದ ಹೊರಟಳೋ ಇಲ್ಲವೋ, ಮತ್ತೆ ಪ್ರತ್ಯಕ್ಷ ಬಾಲಗೋಪಾಲ. ಆತ ಅವಳ ಸೊಂಟವನ್ನೇರಿ ಜೊತೆಯಲ್ಲೇ ಹೊರಟ. ಮನೆಗೆ ಮರಳಿದ ಗೋಪಾಲೆಯರ್ಮ ಎಂದಿನಂತೆ ಅಭ್ಯಾಸ ಬಲದಿಂದ ಜಪಕ್ಕೆ ಕುಳಿತುಕೊಳ್ಳುತ್ತಾಳೆ. ಆದರೆ ಅಯ್ಯೋ ಹುಚ್ಚಿ, ಇನ್ನೆಂಥ ಜಪ, ಇಷ್ಟದೇವತೆಯೇ ಎದುರಿಗಿರುವಾಗ ಕಣ್ಣೆದುರಿಗೆ ಇರುವವನನ್ನು ಕಣ್ಮುಚ್ಚಿ ಭಾವಿಸುವುದೇ? ಈಗ ಆ ಬಾಲಕ ಮತ್ತೆ ಅವಳೊಂದಿಗೆ ನಾನಾ ರೀತಿಯ ತುಂಟಾಟಗಳನ್ನಾಡತೊಡಗಿದ. ರಾತ್ರಿಯಾಯಿತು. ಗೋಪಾಲೆಯರ್ಮ ಒಂದು ಚಾಪೆ ಹಾಸಿ ಅವನನ್ನು ಮಲಗಿಸಿ ತಾನೂ ಮಲಗಿಕೊಂಡಳು. ಪಾಪ, ಆ ಹಸು ಕಂದನಿಗೆ ತಲೆಗೊಂದು ದಿಂಬು ಕೂಡ ಇಲ್ಲ. ಬ್ರಾಹ್ಮಣಿಗಾದರೆ ಎಂಥದೂ ಬೇಕಾಗಿಲ್ಲ, ಹಾಗೆಯೇ ಮಲಗಿ ಅಭ್ಯಾಸವಾಗಿ ಹೋಗಿದೆ. ಆದರೆ ಗೋಪಾಲ ಸುಮ್ಮನಿರಬೇಕಲ್ಲ. ಹ್ಞೂ, ನನಗೆ ನಿದ್ದೆ ಬರಲ್ಲ, ದಿಂಬು ಬೇಕು ಎಂದು ತಕರಾರು ಮಾಡಿದ. ಆಗ ಅವಳು ತನ್ನ ಎಡತೋಳನ್ನೇ ಅವನ ಪುಟ್ಟ ತಲೆಗೆ ಆಸರೆಯನ್ನಾಗಿಸಿ ಏನೇನೋ ಹೇಳಿ ಸಮಾಧಾನಗೊಳಿಸತೊಡಗಿದಳು. ಮಗು, ಇವತ್ತು ಹೀಗೆಯೇ ಮಲಗಿಕೊ, ನಾಳೆ ಬೆಳಗಾಗುತ್ತಲೇ ಕಲ್ಕತ್ತೆಗೆ ಹೋಗಿ ನಮ್ಮ ಒಡತಿಯ ಮಗಳಿಗೆ ಹೇಳಿ ಹತ್ತಿಯನ್ನು ಚೆನ್ನಾಗಿ ಹಿಂಜಿಸಿ ಒಳ್ಳೆ ಮೃದುವಾದ ದಿಂಬು ಮಾಡಿಸಿ ತರುತ್ತೇನೆ ಏನು ಎಂದೆಲ್ಲ ಹೇಳಿದ ಮೇಲೆ ಆತ ನಿದ್ದೆ ಹೋದ. ಅಂತೂ ರಾತ್ರಿ ಕಳೆಯಿತು. ಎಂದಿನಂತೆ ನಸುಕಾಗುವುದಕ್ಕೆ ಮೊದಲೇ ಗೋಪಾಲೆಯರ್ಮ ಎದ್ದಳು. ತನ್ನಿ ಕಂದ ಎದ್ದು ಹಸಿವು ಎಂದು ಅತ್ತರೆ ಕೊಡುವುದೇನನ್ನು? ಆದ್ದರಿಂದ ಬೇಗ ಅಡಿಗೆ ಮಾಡಲೆಂದು ಕಟ್ಟಿಗೆಯನ್ನು ಆಯ್ದು ತರಲು ಹೊರಟಳು. ಬಾಲಗೋಪಾಲ ತಾನೂ ಎದ್ದು ನಡೆದ. ಜೊತೆಗೆ ತನ್ನ ಪುಟ್ಟ ಪುಟ್ಟ ಕೈಗಳಿಂದ ಪುಟ್ಟ ಪುಟ್ಟ ಪುರಲೆಗಳನ್ನು ಸೇರಿಸಿದ. ಅಷ್ಟೇ ಅಲ್ಲ, ಅದನ್ನು ತಾನೇ ಹೊತ್ತು ತಂದು ಅಡಿಗೆ ಮನೆಗೆ ಹಾಕಿದ. ತಾಯಿ ಅಡಿಗೆಯಲ್ಲಿ ನಿರತಳಾದಾಗ ತಾನೂ ಸನಿಹಕ್ಕೆ ಬಂದು ಕುಳಿತ. ಸುಮ್ಮನೆ ಕುಳಿತನೇ? ಇಲ್ಲ ಇಲ್ಲ, ಎಡಬಿಡದೆ ಅದೇನೇನೋ ಮಾತನಾಡಿದ, ಗೋಳು ಹೊಯ್ದುಕೊಂಡ. ಗೋಪಾಲೆಯರ್ಮ ಸುಮ್ಮನಿರು ಮಗು ಎಂದು ಒಳ್ಳೆ ಮಾತಿನಲ್ಲಿ ಹೇಳಿದಳು. ಕೇಳದಿದ್ದಾಗ ಹುಸಿಗೋಪ ನಟಿಸಿ ಜೋರು ಮಾಡಿದಳು. ಅದಕ್ಕೂ ಬೆದರದಿದ್ದಾಗ ಮತ್ತೆ ಒಳ್ಳೆಯ ಮಾತಿನಲ್ಲೇ ಹೇಳಿದಳು. ಹೀಗೆ ಗೋಪಾಲೆಯರ್ಮ ಒಂದು ಗಳಿಗೆಯಲ್ಲ, ಒಂದು ದಿನವಲ್ಲ, ಎರಡು ತಿಂಗಳ ಸುದೀರ್ಘ ಕಾಲ ತನ್ನೀ ಮಗುವನ್ನು ತನ್ನ ಭಾವದ ಕಂಗಳಿಂದ ಮತ್ತೆ ಮತ್ತೆ ಕಂಡಳು. ಆ ದಿವ್ಯ ಶಿಶುವಿನೊಡನೆ ಭಾವಲೋಕದಲ್ಲಿ ನಲಿದಾಡಿ ದಿವ್ಯಾನಂದವನ್ನು ಸೂರೆಗೊಂಡಳು. ಇಲ್ಲಿಗೆ ಈ ಅಧ್ಯಾಯ ಮುಗಿಯಿತು. ನಾಳೆ ಇನ್ನೊಂದು ಅಧ್ಯಾಯವನ್ನು ಪ್ರಾರಂಭಿಸ್ತೇನೆ. ಜೈ ರಾಮಕೃಷ್ಣ.